ನಿಮ್ಮ ಸುಪ್ತ ಮನಸ್ಸಿನ ಶಕ್ತಿ, ಅಂಬಾನಿಯಂತೆ ಸಂಪತ್ತು ಗಳಿಸಲು ಒಂದು ಮಾರ್ಗಸೂಚಿ. ನಮಸ್ಕಾರ. ಇಂದು ನಾವು ಅಂತಹ ಒಂದು ವಿಷಯದ ಬಗ್ಗೆ ಮಾತನಾಡುತ್ತಿದ್ದೇವೆ, ಅದು ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಬಹುದು. ಅದುವೇ ನಿಮ್ಮ ಸುಪ್ತ ಮನಸ್ಸಿನ ಶಕ್ತಿ. Ambani, Bill Gates, Steve Jobs ಇವರೆಲ್ಲರೂ ಶೂನ್ಯದಿಂದ ಬಂದು ವಿಶ್ವದ ಶ್ರೀಮಂತರಾದವರು. ಅವರ ಯಶಸ್ಸಿನ ಹಿಂದೆ ಕೇವಲ ಕಠಿಣ ಪರಿಶ್ರಮ ಮಾತ್ರವಲ್ಲ, ಅದಕ್ಕಿಂತ ಮುಖ್ಯವಾಗಿ ಅವರ ಸುಪ್ತ ಮನಸ್ಸಿನ ಶಕ್ತಿಯನ್ನು ಬಳಸಿಕೊಂಡಿರುವುದು. ಕೇವಲ ಕೆಲವೇ ದಿನಗಳಲ್ಲಿ ನೀವು ಕೂಡ ಸಂಪತ್ತಿನತ್ತ ಹೆಜ್ಜೆ ಹಾಕಲು ಹೇಗೆ ಸಾಧ್ಯ ಎಂಬುದನ್ನು ನೋಡೋಣ. ಸುಪ್ತ ಮನಸ್ಸು ಎಂದರೇನು? ನಮ್ಮ ಮನಸ್ಸಿನಲ್ಲಿ ಎರಡು ಭಾಗಗಳಿವೆ: ಪ್ರಜ್ಞಾ ಮನಸ್ಸು, ಕಾನ್ಷಿಯಸ್ ಮೈಂಡ್, ಮತ್ತು ಸುಪ್ತ ಮನಸ್ಸು, subconscious mind. ಪ್ರಜ್ಞಾ ಮನಸ್ಸು ಇದು ನಾವು ಪ್ರತಿದಿನ ಬಳಸುವ, ತಾರ್ಕಿಕವಾಗಿ ಆಲೋಚಿಸುವ, ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮನಸ್ಸು. ಇದು ನಮ್ಮ ಆಲೋಚನೆಗಳ 10% ಮಾತ್ರ. ಸುಪ್ತ ಮನಸ್ಸು ಇದು ನಮ್ಮ ಎಲ್ಲಾ ನಂಬಿಕೆಗಳು, ಅಭ್ಯಾಸಗಳು, ಭಾವನೆಗಳು ಮತ್ತು ನೆನಪುಗಳ ಉಗ್ರಾಣ. ಇದು ನಮ್ಮ ಆಲೋಚನೆಗಳ 90% ಭಾಗ. ಇದು ನಾವು ಹೇಳಿದ ಪ್ರತಿ ಮಾತನ್ನು, ಪ್ರತಿ ಆಲೋಚನೆಯನ್ನು ವಾಸ್ತವವಾಗಿಸಲು ಪ್ರಯತ್ನಿಸುತ್ತದೆ. ನಮ್ಮ ಸುಪ್ತ ಮನಸ್ಸು ಅತ್ಯಂತ ಶಕ್ತಿಶಾಲಿ ಮತ್ತು ಅದು ನೀವು ಏನು ನಂಬುತ್ತೀರೋ ಅದನ್ನು ಸೃಷ್ಟಿಸುತ್ತದೆ. ನೀವು ಬಡತನವನ್ನು ನಂಬಿದರೆ ಬಡತನವೇ ಬರುತ್ತೆ. ನೀವು ಸಂಪತ್ತನ್ನು ನಂಬಿದರೆ ಸಂಪತ್ತೇ ಬರುತ್ತೆ. ಇದು ಸರಳ ಸತ್ಯ. ಸಂಪತ್ತನ್ನು ಆಕರ್ಷಿಸಲು ಸುಪ್ತ ಮನಸ್ಸನ್ನು ಹೇಗೆ ಬಳಸಿಕೊಳ್ಳುವುದು? ಸಂಪತ್ತನ್ನು ಆಕರ್ಷಿಸಲು ನಿಮ್ಮ ಸುಪ್ತ ಮನಸ್ಸನ್ನು ಪ್ರೋಗ್ರಾಂ ಮಾಡಲು ಕೆಲವು ಪ್ರಮುಖ ಮಾರ್ಗಗಳು ಇಲ್ಲಿವೆ. 1. ನಿಮ್ಮ ಗುರಿಯನ್ನು ಸ್ಪಷ್ಟವಾಗಿ ವ್ಯಾಖ್ಯಾನಿಸಿ. Clarity of goal. ನಿಮಗೆ ಏನು ಬೇಕು? ನಾನು ಶ್ರೀಮಂತನಾಗಬೇಕು ಎಂದು ಹೇಳುವುದು ಸಾಕಾಗುವುದಿಲ್ಲ. ನಿಮಗೆ ಎಷ್ಟು ಹಣ ಬೇಕು? ಯಾವಾಗ ಬೇಕು? ಅದನ್ನು ನೀವು ಯಾವುದಕ್ಕೆ ಬಳಸುತ್ತೀರಿ? ಉದಾಹರಣೆಗೆ, ನಾನು 2026ರ ಡಿಸೆಂಬರ್ 31ರೊಳಗೆ 10 ಕೋಟಿ ರೂಪಾಯಿ ಸಂಪಾದಿಸುತ್ತೇನೆ ಮತ್ತು ಅದನ್ನು ನನ್ನ ಕನಸಿನ ಮನೆ ಮತ್ತು ವ್ಯಾಪಾರಕ್ಕಾಗಿ ಬಳಸುತ್ತೇನೆ. ಈ ರೀತಿ ನಿರ್ದಿಷ್ಟವಾಗಿರಿ. 2. ಧನಾತ್ಮಕ ದೃಢೀಕರಣಗಳು, ಪಾಸಿಟಿವ್ ಅಫರ್ಮೇಷನ್ಸ್. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಮತ್ತು ರಾತ್ರಿ ಮಲಗುವ ಮೊದಲು ನಿಮ್ಮ ಗುರಿಯನ್ನು ದೃಢೀಕರಿಸಿ. ಉದಾಹರಣೆಗೆ, ನಾನು ಸಂಪತ್ತಿನ ಕಾಂತೀಯ ಆಕರ್ಷಣೆ. ಹಣವು ಸುಲಭವಾಗಿ ಮತ್ತು ಹೇರಳವಾಗಿ ನನ್ನ ಕಡೆ ಹರಿಯುತ್ತದೆ. ನಾನು ಸಂಪತ್ತಿಗೆ ಅರ್ಹ.
ಈ ದೃಢೀಕರಣಗಳನ್ನು ಭಾವನಾತ್ಮಕವಾಗಿ ಮನಸ್ಸಿನಲ್ಲೇ ಚಿತ್ರೀಕರಿಸುತ್ತಾ ಹೇಳಿ. 3. ದೃಶ್ಯೀಕರಣ, ವಿಜುವಲೈಸೇಷನ್. ನಿಮ್ಮ ಗುರಿ ನೆರವೇರಿದಾಗ ನಿಮಗೆ ಹೇಗನಿಸುತ್ತದೆ ಎಂದು ಕಲ್ಪಿಸಿಕೊಳ್ಳಿ. ನೀವು ಆ ಐಷಾರಾಮಿ ಮನೆಯಲ್ಲಿ ವಾಸಿಸುತ್ತಿರುವಂತೆ, ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಹಣ ಇರುವಂತೆ, ನಿಮ್ಮ ಕನಸಿನ ಕಾರನ್ನು ಓಡಿಸುತ್ತಿರುವಂತೆ ಕಣ್ಣು ಮುಚ್ಚಿ ನೋಡಿ. ಇದು ನಿಮ್ಮ ಸುಪ್ತ ಮನಸ್ಸಿಗೆ ಆ ಗುರಿ ನಿಜವೆಂದು ನಂಬಿಸಲು ಸಹಾಯ ಮಾಡುತ್ತದೆ. Ambani ಕೂಡ ತಮ್ಮ ರಿಲಯನ್ಸ್ ಸಾಮ್ರಾಜ್ಯವನ್ನು ಕಟ್ಟುವ ಮೊದಲು ಅದನ್ನು ತಮ್ಮ ಮನಸ್ಸಿನಲ್ಲಿ ಹಲವು ಬಾರಿ ನೋಡಿದ್ದರು. 4. ಕೃತಜ್ಞತೆ, ಗ್ರ್ಯಾಟಿಟ್ಯೂಡ್. ನೀವು ಈಗಾಗಲೇ ಹೊಂದಿರುವ ಸಂಪತ್ತು ಮತ್ತು ಆರ್ಥಿಕ ಅವಕಾಶಗಳಿಗಾಗಿ ಕೃತಜ್ಞರಾಗಿರಿ. ಕೃತಜ್ಞತೆಯು ಸಕಾರಾತ್ಮಕ ಶಕ್ತಿಯನ್ನು ಸೃಷ್ಟಿಸುತ್ತದೆ ಮತ್ತು ಹೆಚ್ಚು ಒಳ್ಳೆಯದನ್ನು ನಿಮ್ಮತ್ತ ಆಕರ್ಷಿಸುತ್ತದೆ. ದಿನಕ್ಕೆ ಒಮ್ಮೆಯಾದರೂ ನೀವು ಹೊಂದಿರುವ ಕನಿಷ್ಠ 5 ವಿಷಯಗಳಿಗಾಗಿ ಕೃತಜ್ಞರಾಗಿರಿ. 5. ನಕಾರಾತ್ಮಕ ಆಲೋಚನೆಗಳನ್ನು ತೆಗೆದುಹಾಕಿ, ಎಲಿಮಿನೇಟ್ ನೆಗೆಟಿವ್ ಥಾಟ್ಸ್. ನನ್ನಿಂದ ಸಾಧ್ಯವಿಲ್ಲ, ಹಣ ಸಂಪಾದಿಸುವುದು ಕಷ್ಟ, ನಾನು ಎಂದಿಗೂ ಶ್ರೀಮಂತನಾಗುವುದಿಲ್ಲ. ಇಂತಹ ಆಲೋಚನೆಗಳು ನಿಮ್ಮ ಸುಪ್ತ ಮನಸ್ಸನ್ನು ನಕಾರಾತ್ಮಕವಾಗಿ ಪ್ರೋಗ್ರಾಂ ಮಾಡುತ್ತವೆ. ಇವುಗಳನ್ನು ಗುರುತಿಸಿ ತಕ್ಷಣವೇ ಧನಾತ್ಮಕ ಆಲೋಚನೆಗಳಿಂದ ಬದಲಾಯಿಸಿ. ಅಂಬಾನಿಯವರ ದೃಷ್ಟಿ. ಒಂದು ನಿಮಿಷ. ಅಂಬಾನಿಯವರ ಯಶಸ್ಸನ್ನು ನೋಡಿ. ಅವರು ಕೇವಲ ಹಣಕ್ಕಾಗಿ ಕೆಲಸ ಮಾಡಲಿಲ್ಲ, ಅವರು ದೊಡ್ಡ ಕನಸುಗಳನ್ನು ಕಂಡರು. ಜಿಯೋವನ್ನು ಆರಂಭಿಸುವ ಮೊದಲು ಇಡೀ ಭಾರತವನ್ನು ಡಿಜಿಟಲ್ ಕ್ರಾಂತಿಗೆ ತರಬೇಕು ಎಂಬ ದೃಷ್ಟಿಕೋನವನ್ನು ಹೊಂದಿದ್ದರು. ಅವರು ಆ ದೃಷ್ಟಿಯನ್ನು ತಮ್ಮ ಸುಪ್ತ ಮನಸ್ಸಿನಲ್ಲಿ ದೃಢವಾಗಿ ಬೇರೂರಿಸಿದರು ಮತ್ತು ಅದು ವಾಸ್ತವವಾಯಿತು. ಇದೇ ಶಕ್ತಿಯು ನಿಮ್ಮೊಳಗೂ ಇದೆ. ತೀರ್ಮಾನ. ನಿಮ್ಮ ಸುಪ್ತ ಮನಸ್ಸಿನ ಶಕ್ತಿ ಅಗಾಧವಾಗಿದೆ. ಇದನ್ನು ಕೆಲವೇ ದಿನಗಳಲ್ಲಿ ಸಕ್ರಿಯಗೊಳಿಸಬಹುದು ಮತ್ತು ಸಂಪತ್ತನ್ನು ನಿಮ್ಮತ್ತ ಆಕರ್ಷಿಸಬಹುದು. ಇದು ಅಂತಿಮವಾಗಿ ನಿಮ್ಮ ನಿರಂತರ ಪ್ರಯತ್ನ, ನಂಬಿಕೆ ಮತ್ತು ಸಕಾರಾತ್ಮಕ ಆಲೋಚನೆಗಳನ್ನು ಅವಲಂಬಿಸಿದೆ. ಇಂದಿನಿಂದಲೇ ನಿಮ್ಮ ಸುಪ್ತ ಮನಸ್ಸನ್ನು ಸಂಪತ್ತಿಗಾಗಿ ಪ್ರೋಗ್ರಾಂ ಮಾಡಲು ಪ್ರಾರಂಭಿಸಿ. ನಿಮ್ಮ ಗುರಿಗಳನ್ನು ಸ್ಪಷ್ಟವಾಗಿ ಗುರುತಿಸಿ, ಧನಾತ್ಮಕ ದೃಢೀಕರಣಗಳನ್ನು ಬಳಸಿ, ದೃಶ್ಯೀಕರಿಸಿ, ಕೃತಜ್ಞರಾಗಿರಿ ಮತ್ತು ನಕಾರಾತ್ಮಕ ಆಲೋಚನೆಗಳನ್ನು ದೂರವಿಡಿ. ನೆನಪಿಡಿ, ನೀವು ಶ್ರೀಮಂತನಾಗಲು ಅರ್ಹರು. ನಿಮ್ಮೊಳಗಿನ ಶಕ್ತಿಯನ್ನು ಗುರುತಿಸಿ ಮತ್ತು ನಿಮ್ಮ ಕನಸುಗಳನ್ನು ನನಸಾಗಿಸಿಕೊಳ್ಳಿ. ಧನ್ಯವಾದಗಳು.